ಬಾಗೇಪಲ್ಲಿ ತಾಲೂಕಿನ ಮಿಟ್ಟೇಮರಿ ಗ್ರಾಮ ಪಂಚಾಯಿತಿಯ ಗರುಡಾದ್ರಿಪುರ ಗ್ರಾಮದಲ್ಲಿ ನಲವತ್ತು ಕುಟುಂಬಗಳು ವಾಸದ ಮನೆಗಳನ್ನು ನಿರ್ಮಿಸಿಕೊಂಡು ಶಾಂತಿಯುತ ಜೀವನ ನಡೆಸುತ್ತಿದ್ದು, ಎಲ್ಲರೂ ಬೋವಿ ಜನಾಂಗಕ್ಕೆ ಸೇರಿದವರಾಗಿದ್ದಾರೆ. ಒಂದೇ ಜನಾಂಗಕ್ಕೆ ಸೇರಿರುವ ನಲವತ್ತು ಕುಟುಂಬಗಳ ಸದಸ್ಯರು ವಾಸವಿರುವ ಗ್ರಾಮದ ಹೃದಯ ಭಾಗದಲ್ಲಿ ಹೈದರಾಬಾದ್ ಮೂಲದ ಕೆಲ ಮತಾಂತರ ಕ್ರೈಸ್ತ ಮಿಷನರಿಗಳು ಸಂಕ್ರಾಂತಿ ಹಬ್ಬದಂದು ನೂತನ ಚರ್ಚ್ ಕಟ್ಟಡ ಕಾಮಗಾರಿಗೆ ಚಾಲನೆಯನ್ನ ನೀಡಿ ಸಭೆ ಆಯೋಜಿಸಿ ಮಾಂಸದ ಅಡುಗೆಯನ್ನ ಸಿದ್ಧಪಡಿಸಿ ಗ್ರಾಮದ ಮಕ್ಕಳಿಗೆ, ಮಹಿಳೆಯರಿಗೆ ಹಂಚಿ ಬಲವಂತದ ಮತಾಂತರಕ್ಕೆ ಒತ್ತಾಯಿಸಿ ಸಂಭ್ರಮಿಸಿದ್ದಾರೆಂದು ಗ್ರಾಮಸ್ಥರು ಚರ್ಚ್ನ ಕಟ್ಟಡ ನಿರ್ಮಾಣಕ್ಕೆ ಅಡ್ಡಿಪಡಿಸಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದಾರೆ. ಮುಖಂಡ ಅಂಬರೀಶ್ ಮಾತನಾಡಿ, ಹೈದರಾಬಾದ್ ಮೂಲದ ಕ್ರೈಸ್ತ ಮಿಷನರಿಗಳು ಹಣದಾಸೆ ತೋರಿಸಿ ಗರುಡಾದ್ರಿಪುರ ಗ್ರಾಮದ ಒಂದೆರಡು ಮನೆಯವರನ್ನ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡಿಕೊಂಡು ಬೋವಿ ಜನಾಂಗದವರು ವಾಸವಿರುವ ಇಡೀ ಗ್ರಾಮವನ್ನ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡಲು ಹೊರಟಿದ್ದಾರೆ. ಹಿಂದೂಗಳ ದೇವರು ಕಲ್ಲಿನ ಮೂರ್ತಿಗಳಾಗಿದ್ದು, ಕಲ್ಲಿನ ಮೂರ್ತಿಗಳನ್ನ ನಂಬಬೇಡಿ. ಕ್ರೈಸ್ತ ದೇವರನ್ನ ಅತ್ಯಂತ ಶಕ್ತಿಶಾಲಿ ದೇವರಾಗಿದ್ದು, ಯೇಸುವನ್ನ ನಂಬದಿದ್ದರೆ ನಿಮ್ಮ ಮನೆಗಳಲ್ಲಿ ಸಾವುಗಳು ಸಂಭವಿಸುತ್ತೆ ಎಂದು ಮಹಿಳೆಯರನ್ನ ಬೆದರಿಸಿ ಬಲವಂತದ ಮತಾಂತರಕ್ಕೆ ಮುಂದಾಗಿದ್ದಾರೆ. ಒಂದೇ ಸಮುದಾಯಕ್ಕೆ ಸೇರಿರುವ ನಲವತ್ತು ಕುಟುಂಬಗಳು ಅಣ್ಣ ತಮ್ಮಂದಿರಂತೆ ಜೀವನ ನಡೆಸುತ್ತಿರುವ ಗರುಡಾದ್ರಿಪುರ ಗ್ರಾಮದಲ್ಲಿ ಕ್ರೈಸ್ತ ಮಿಷನರಿಗಳು ಧರ್ಮದ ಹೆಸರಿನಲ್ಲಿ ಶಾಂತಿಯನ್ನ ಕದಡುವ ಕೆಲಸ ಮಾಡುತ್ತಿದ್ದಾರೆ. ಈ ತಕ್ಷಣ ತಾಲೂಕು ಆಡಳಿತ ಹಾಗೂ ಪೊಲೀಸ್ ಇಲಾಖೆ ಮಧ್ಯ ಪ್ರವೇಶಿಸಿ ಸರ್ಕಾರಿ ಅನುಮತಿ ಇಲ್ಲದೆ ನಿರ್ಮಾಣ ಮಾಡುತ್ತಿರುವ ಚರ್ಚ್ ಕಾಮಗಾರಿಯನ್ನ ನಿಲ್ಲಿಸಿ ಕ್ರೈಸ್ತ ಮಿಷನರಿಗಳ ವಿರುದ್ಧ ಕ್ರಮ ಜರುಗಿಸಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕಾಗಿದೆ.
ಪಂಚಾಯಿತಿ ಗರುಡಾದ್ರಿಪುರ ಗರುಡಾದ್ರಿಪುರ ಗ್ರಾಮ. ಗರುಡಾದ್ರಿಪುರ ಗ್ರಾಮದಲ್ಲಿ ಅಕ್ರಮವಾಗಿ ಚರ್ಚ್ ನಿರ್ ನಿರ್ಮಿಸುತ್ತಿದ್ದಾರೆ. ಅಲ್ಲಿ ಅಕ್ರಮವಾಗಿ ಕಾಮಗಾರಿ ಕೈ ಕೈಗೊಂಡಿದ್ದಾರೆ. ನಮ್ಮ ಸಂಘದ ಸದಸ್ಯರು ಹಾಗೂ ನಮ್ಮ ಬೋವಿ ಸಮುದಾಯದವರು ಎಲ್ಲರೂ ಅಲ್ಲೇ ಇರುವ ಕಾರಣ ಬೇರೆಯವರಿಗೆ ಅವಕಾಶ ಮಾಡಿಕೊಡಬಾರ್ದೆಂದು, ಹಾಗೆ ಆ ಕಾಮಗಾರಿಯನ್ನು ನಿಲ್ಲಿಸುವ ತಕ್ಷಣ ನಿಲ್ಲಿಸಬೇಕೆಂದು ಈ ಮೂಲಕ ಅಧ್ಯ ಅಧ್ಯಕ್ಷರಿಗೆ, ತಹಸೀಲ್ದಾರ್ ಅವರಿಗೆ, ಸರ್ಕಾರ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಾಗಿ ನಾ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ತಮ್ಮಲ್ಲಿ.
ಗರುಡಾದ್ರಿಪುರ ಗ್ರಾಮದ ಶಿವಕುಮಾರ್ ಮಾತನಾಡಿ, ಬಾಗೇಪಲ್ಲಿ ತಾಲೂಕಿನ ಮಿಟ್ಟೇಮರಿ ಗ್ರಾಮ ಪಂಚಾಯಿತಿಯ ಗರುಡಾದ್ರಿಪುರ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯಿಂದ ಕಟ್ಟಡ ನಿರ್ಮಾಣ ಅನುಮತಿ ಪಡೆಯದೆ ಅಕ್ರಮವಾಗಿ ಚರ್ಚ್ ಕಟ್ಟಡ ನಿರ್ಮಾಣ ಮಾಡುತ್ತಿರುವ ಬಗ್ಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ದೂರನ್ನು ಸಲ್ಲಿಸಲಾಗಿದೆ.
ಸಂಬಂಧಪಟ್ಟ ಇಲಾಖೆಯ ಮೇಲಧಿಕಾರಿಗಳು ಕಟ್ಟಡದ ಅಕ್ರಮ ನಿರ್ಮಾಣವನ್ನ ನಿಲ್ಲಿಸಬೇಕು. ಕುಲ ಕಸುಬನ್ನ ನಂಬಿ ಕಾಯಕ ಜೀವನ ನಡೆಸುತ್ತಿರುವ ಬೋವಿ ಜನಾಂಗದವರನ್ನ ಬಲವಂತವಾಗಿ ಮತಾಂತರ ಮಾಡಲು ಹೊರಟಿರುವ ಮತಾಂಧ ಕ್ರೈಸ್ತರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸುತ್ತಿದ್ದೇವೆ ಎಂದರು.
ತಪ್ಪಿಸ್ತಾ ಇದ್ದಾರೆ. ಏನಂದರೆ ಕ್ರೈಸ್ತ ಬಾಂಧವರು ಬಂದು ನಿಮ್ಮ ನಾವು ಸೇರ್ರಿ, ಎಲ್ಲ ಎಲ್ಲ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಮತ್ತು ಹೆಂಗಸರಿಗೆ ಇಲ್ಲಿ ಬಂದ್ಬಿಟ್ಟು ಮನೆ ಮನೆಗೂ ಸೀರೆ ಹಂಚೋದು, ಅವ್ರಿಗೆ ಅದು ಕೊಡಿಸೋದು, ಇದು ಕೊಡಿಸೋದು, ಆಮಿಷಗಳನ್ನು ಕೊಟ್ಟು ಅವ್ರಿಗೆ ಆಸೆ ಪಡಿಸ್ತಾ ಇದ್ದಾರೆ. ಕೆಲವ್ರನ್ನಂದ್ರೆ ದುಡ್ಡು ಕೊಟ್ಟು ಮತಾಂತರ ಆಗಕ್ಕೆ ಪ್ರವರ್ತನೆ ಪ್ರೋತ್ಸಾಹನೆ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಹಿಂದೂಗಳೆಲ್ಲ ಇವತ್ತು ಒಗ್ಗಟ್ಟಾಗಿದ್ದೀವಿ. ಈ ಊರು ಇಲ್ಲೇನಿದೆಯೋ ಬೋವಿ ಜನಾಂಗ ಬಿಟ್ಟರೆ ಬೇರೆ ಜನಾಂಗ ಇಲ್ಲ. ಇಲ್ಲೆಲ್ಲ ಒಗ್ಗಟ್ಟಾಗಿದ್ದೀವಿ. ಒಂದು ಮೂರ್ನಾಲ್ಕು ಮನೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಆದರೂ ಇಲ್ಲಿ ಬಂದ್ಬಿಟ್ಟು ಅವ್ರು ಏನು ಮಾಡ್ತಾವ್ರೆ, ಬನ್ನಿ ನಮ್ಮ ಮತಾಂತರಕ್ಕೆ ಬನ್ನಿ. ಇಲ್ಲಿ ಒಂದು ಮನೆ ಕೂಡ ಕ್ರೈಸ್ತ ಬಾಂಧವರು ಇಲ್ದಿರೋವಾಗ ಬಂದ್ಬಿಟ್ಟು ಇಲ್ಲಿ ಮಧ್ಯದಲ್ಲಿ ಊರ ಮಧ್ಯದಲ್ಲಿ ಚರ್ಚ್ ಕಟ್ಟಕ್ಕೆ ಯಾರು ಅನುಮತಿ ಕೊಟ್ಟರು, ಇದಕ್ಕೆ ಏನು ಹಕ್ಕುಗಳಿದೆ ಎಲ್ಲ ನಮಗೆ ತಿಳುವಳಿಕೆ ಬೇಕು. ಅವ್ರನ್ನ ಕೇಳಿದ್ರೆ ಅವ್ರು ಏನು ಸುಪ್ರೀಂ ಕೋರ್ಟಿಂದ ಆಗುತ್ತಾ ನಿಮಗೆ, ಇಲ್ಲಿ ಏನಾಗತ್ತೆ ಮಾಡ್ಕೊಳ್ಳಿ ಅಂತ ಇದ್ದಾರೆ. ಅದಕ್ಕೆ ಏನೇ ಆಗಲಿ ಇಲ್ಲಿ ಚರ್ಚ್ ಕಟ್ಟಲು ನಾವು ಬಿಡಲ್ಲ.
ಈ ಪ್ರತಿಭಟನೆಯಲ್ಲಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಎಂಬಿಎನ್ ನರಸಿಂಹಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟರಾಮಪ್ಪ, ಮುಖಂಡರಾದ ಕಾಮರೆಡ್ಡಿ, ವಿಜಯ ಗೋಪಾಲರೆಡ್ಡಿ, ಬೋವಿ ಸಂಘದ ಜಿಲ್ಲಾಧ್ಯಕ್ಷ ಪಿಡಿ ವೆಂಕಟರಾಮ್, ತಾಲೂಕು ಅಧ್ಯಕ್ಷ ವಿನಯ್ ಕುಮಾರ್, ಗ್ರಾಮಸ್ಥರಾದ ಮುನಿರಾಜು, ಶಂಕರ, ಕೃಷ್ಣಪ್ಪ, ಮುರಳಿ, ಅಭಿಷೇಕ್, ಮೂರ್ತಿ, ನಂಜುಂಡ, ಅಂಜಲಿ ಹಾಗೂ ಭವಾನಿ, ನಿರ್ಮಲಾ, ಸುಬ್ರಹ್ಮಣಿ, ಶಿವ ಮತ್ತಿತರರು ಇದ್ದರು. P Manjunatha Reddy, news twenty one Kannada, Bagepalli.